ಇವತ್ತೇನು ನಮ್ಮ ಸತ್ಯದ, ಧರ್ಮದ, ದೇಶದ ಒಂದು ವಿಚಾರ ಇದೆ, ಅದನ್ನು ತಲುಪಿಸದೇ ಇರೋ ಹಾಗೆ ಮಾಡುವಂಥ ಒಂದು ಪ್ರಯತ್ನ. ಇನ್ನೊಂದಂದರೆ ಪ್ರಮೋದ್ ಮುತಾಲಿಕ್ ಅಂದರೆ ಹೆದರಿಕೆ ಯಾಕೆ? ಏನಾಗುತ್ತೆ, ಎಲ್ಲಿ ಏನಾಗಿದೆ ತೋರಿಸಿ ನೋಡೋಣ. ಒಂದು ಗಲಾಟೆ, ಒಂದು ಗಲಭೆ, ಒಂದು ಏನಾದರೂ ಹಲ್ಲೆ ಆಗಿದೆಯಾ? ಸುಮ್ಮನೆ ಒಂದು ಗುಮ್ಮ ಕೂಡಿಸುವಂಥ ಪ್ರಯತ್ನವನ್ನು ಅಂದರೆ ಹಿಂದೂ ನಾಯಕರಂದ್ರೆ ಹಾಗೆ ಮಾಡ್ತಾರೆ, ಪ್ರಚೋದನೆ ಮಾಡ್ತಾರೆ, ಗಲಾಟೆ ಮಾಡ್ತಾರೆ. ಗಲಾಟೆ ಮಾಡೋರು ಕಿಡಿಗೇಡಿ ಮುಸ್ಲಿಮ್ರೇ. ಗಲಾಟೆ, ಗಲಭೆ, ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇರೋದೇ ಇಸ್ಲಾಮಿನ ಶಕ್ತಿಗಳು. ಅವರನ್ನು ತಡೀರಿ, ಅವರ ಮದರ್ಸಗಳನ್ನು ಬ್ಯಾನ್ ಮಾಡ್ರಿ, ಅವರ ಮಸೀದಿಗಳನ್ನು ಕಲ್ಲೆಸಿದ್ದಾರೆ ಅಂತಂದ್ರೆ ಮಸೀದಿಗಳ ಏನ್ ಗಲಭೆ ಮಾಡುವಂತ ಸೆಂಟರ್ಗಳ? ಕಾಂಗ್ರೆಸ್ ಸರ್ಕಾರ ಅತಿಯಾದಂತಹ ತುಷ್ಟೀಕರಣದ ಪರಿಣಾಮದಿಂದನೇ ಪ್ರಮೋದ್ ಮುತಾಲಿಕ್ ಅವರನ್ನು ತಡೀತಾ ಇದ್ದಾರೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಮೇಲೆ 30 ಪ್ರಕರಣಗಳು ಇದೆಯಂತ ಸರ್, ಎಲ್ಲ ಠಾಣೆ.
30 ಪ್ರಕರಣ ನಿರ್ದೋಷದಿಂದ ನಾನು ಹೊರಗಡೆ ಬಂದೀನಿ, ಒಂದೇ ಒಂದು ಕೇಸ್ ನಡೀತಾ ಇಲ್ಲ. ಸುಳ್ಳು ಹೇಳ್ತಾ ಇದ್ದಾರೆ, ಇದು ಚೀಟಿಂಗ್ ಮಾಡ್ತಾ ಇದ್ದಾರೆ. ಇದು ಜಿಲ್ಲಾಧಿಕಾರಿಗಳು ನೋಡ್ಕೋಬೇಕು, ಒಂದ್ಸಲ ನೋಡ್ರಿ ಅದನ್ನ. ಸುಮ್ಮನೆ ಯಾವೆಲ್ಲ ಕೇಸು ಇಷ್ಟು ಕೇಸ್ ಇದಾವೆ ಅಂತ ಹೇಳಿ ನನ್ನನ್ನ ದೊಡ್ಡ ಗುಂಡ ಅಂತ ಮಾಡ್ತಾರೆ. ನನ್ನ ರೌಡಿನ ನಾನು ಹಿಂದುತ್ವದ ಕೆಲಸ ಮಾಡಿದರೆ ರೌಡಿಗಳು ಕೇಸ್ ಹಾಕೋದು, ಇದು ಪೊಲಿಟಿಕಲ್ ಕೇಸ್ಗಳು.
ನಿಮ್ಮ ವಿರುದ್ಧ ಎಲ್ಲ ಖುಲಾಸೆ ಆಗಿದೆ ಸರ್ ಕೇಸು?
ಎಲ್ಲ ಕೇಸ್ ಇವತ್ತು ಅವ್ರು ದಾಖಲೆ ಮಾಡಿದ 30 ಕೇಸ್ನಲ್ಲಿ ಯಾವುದೂ ಕೇಸ್ ಖುಲಾಸೆ ಆಗಿದೆ, ಎಲ್ಲ ಖುಲಾಸೆ ಆಗಿದೆ.